Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ದೇಶದ ಜನತೆಗೆ Modiji ಸರ್ಕಾರದ ಕಡೆಯಿಂದ ಭರ್ಜರಿಯಾದಂತಹ ಒಂದು ಡಬಲ್ ಧಮಾಕ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇಂದಿನಿಂದ gst effect ಏನಿತ್ತು, ಸೊ ಆ ಒಂದು G S T effect apply ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಅಂತ ಅಂದರೆ ಡಿಕ್ರೀಸ್ ಮಾಡಿರುವಂತಹ gst ಇವಾಗಿನಿಂದ ಅಂತ ಅಂದರೆ ಇಂದಿನಿಂದ ನಿಮಗೆ ಅಪ್ಲೈ ಆಗೋದಕ್ಕೆ ಶುರು ಆಗುತ್ತೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಯಾವೆಲ್ಲ ಪ್ರಾಡಕ್ಟ್ಗಳ ಬೆಲೆ ಕಡಿಮೆ ಆಗಿದೆ, ಸೊ ಎಷ್ಟೆಷ್ಟು ಬೆಲೆ ಕಡಿಮೆ ಆಗಿದೆ, ಹಳೆ ಪ್ರೈಸ್ ಏನಿತ್ತು, ಸೊ ಹೊಸ ಪ್ರೈಸ್ ಏನಾಗಿದೆ, ಮಿನಿಮಮ್ ಎಷ್ಟು ಕಡಿಮೆ ಆಗಿದೆ, ಸೊ ಪ್ರತಿಯೊಂದರ ಬೆಲೆನೂ ಕೂಡ ಇಲ್ಲಿ ಕಡಿಮೆ ಆಗಿರುವಂಥದ್ದು. ಇವಾಗ ಬರ್ತಿರುವಂತಹ ಮಹಾನವಮಿ ಹಬ್ಬ, ಆಯುಧ ಪೂಜೆಗೆ ಕಾರು, ಬೈಕು ಮತ್ತು ಟ್ಯಾಕ್ಟರು ಏನಾದರೂ ಇನ್ನಿತರ ಕೃಷಿ ಸಂಬಂಧಪಟ್ಟಂತೆ ಉಪಕರಣಗಳನ್ನು ನೀವು ಪರ್ಚೇಸ್ ಮಾಡಬೇಕು ಅಂತ ಅನ್ನೋರು ಮಿಸ್ ಮಾಡದೆ ಈ ಒಂದು ವಿಡಿಯೋನ ನೋಡಲೇಬೇಕಾಗುತ್ತೆ. ಏಕೆಂತ ಅಂದರೆ ಪ್ರತಿಯೊಂದರ ದರವನ್ನು ಇಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ, ಎಷ್ಟು ಇದೆ, ಎಷ್ಟಾಗುತ್ತೆ, ಸೊ ಎಷ್ಟು ಕಡಿಮೆ ಆಗಿದೆ ಇಲ್ಲಿ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ನಂದಿನಿ ಹಾಲಿನ ಉತ್ಪನ್ನಗಳೇನಿದೆ, ಚೀಸ್ ಆಗಿರ್ಬೋದು, ಬೆಣ್ಣೆ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಸೊ ಈ ರೀತಿ ಆದಂತಹ ಒಂದು ಪ್ರಾಡಕ್ಟ್ಗಳ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೆ. ಬಟ್ ಇವತ್ತು ಕಂಪ್ಲೀಟಾಗಿ ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಟ್ರ್ಯಾಕ್ಟರ್ಗಳಾಗಿರ್ಬೋದು, ಕೃಷಿಗೆ ಸಂಬಂಧಪಟ್ಟಂತಹ ಉಪಕರಣಗಳಾಗಿರ್ಬೋದು, then next ಬೇರೆ ಬೇರೆ ಪದಾರ್ಥಗಳ ಒಂದು gst effect ಏನು ಅಪ್ಲೈ ಆಗಿದೆ ಅದಕ್ಕೆ, ಸೊ ಎಷ್ಟು ಕಡಿಮೆ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಸೊ ಒಟ್ಟಿನಲ್ಲಿ ದೇಶದ ಜನತೆಗೆ ಒಂಥರ ರಿಲೀಫ್ ಸಿಕ್ಕಿದೆ ಅಂತ ಅನ್ಬೋದು. ಏಕೆಂತಂದರೆ ಮಧ್ಯಮ ವರ್ಗದ ಕುಟುಂಬಗಳಿಗೆ ತುಂಬಾ ಏನಾಗ್ತಾ ಇತ್ತು, ಹೊರೆ ಆಗ್ತಾ ಇತ್ತು ಈ gst ಇಂದ. ಸೊ ಒಂದೊಂದು ರೂಪಾಯಿ ಜಾಸ್ತಿ ಆದರೂ ಕೂಡ ಎಷ್ಟು ದುಡ್ಡು ಜಾಸ್ತಿ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಅದರಿಂದ ಒಂದು ರಿಲೀಫ್ ಸಿಕ್ಕದ ಹಾಗೆ ಆಗಿದೆ. ಸೊ ಒಟ್ಟಿನಲ್ಲಿ ದಸರಾ ಹಬ್ಬಕ್ಕೆ ಗುಡ್ ನ್ಯೂಸನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಬನ್ನಿ, ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಸೊ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇಲ್ಲಿ ಮೊದಲನೇದಾಗಿ ನೋಡೋದಾದರೆ ಫ್ರಿಡ್ಜ್ ಆಗಿರ್ಬೋದು, ಟಿ ವಿ, ಸಾಮಾನ್ಯ ಬೈಕ್ಗಳಾಗಿರ್ಬೋದು, ಸಾಮಾನ್ಯ ಕಾರ್ಗಳಾಗಿರ್ಬೋದು. ಸೊ gst ಎಷ್ಟಿದೆ, ಸೊ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇದ್ದಿದ್ದನ್ನು ಇವಾಗ ಏಯ್ಟೀನ್ ಪರ್ಸೆಂಟ್ಗೆ ತಂದು ನಿಲ್ಲಿಸಿದ್ದಾರೆ ಅಂತಲೇ ಹೇಳ್ಬೋದು. So hair oil, toothpaste ಆಗಿರ್ಬೋದು. ಇಲ್ಲಿ ಬೈಕ್ ದರ ನೋಡಿ, ಹಂಡ್ರೆಡ್ ಸಿ ಸಿ ಒಂದು ಬೈಕ್ ಏನಿದೆ, ಸೊ ಅದಕ್ಕೆ ಆರು ಸಾವಿರ ಚಿಲ್ಲರೆ ಹಣವನ್ನು ಉಳಿತಾಯ ಮಾಡ್ಬೋದು. ಒನ್ ಟ್ವೆಂಟಿ ಫೈವ್ ಸಿ ಸಿಗೆ ಇವಾಗ ಉಳಿತಾಯ ಆಗ್ತಿರುವಂಥದ್ದು ಏಳು ಸಾವಿರ ಚಿಲ್ಲರೆ. ಒನ್ ಫಿಫ್ಟಿ ಸಿ ಸಿಗೆ ಎಂಟು ಸಾವಿರದ ಐನೂರ ಎಪ್ಪತ್ತೆರಡು ರೂಪಾಯಿ ಉಳಿತಾಯವನ್ನು ಮಾಡ್ಬೋದು. One fifty nine point seven C ಸಿಗೆ ಹತ್ತು ಸಾವಿರ, ಹತ್ತತ್ರ ಹತ್ತೂವರೆ ಸಾವಿರ ಉಳಿತಾಯವನ್ನು ಮಾಡ್ಬೋದು ನೀವು. One forty nine C C bike ಆಗಿರ್ಬೋದು. Then next ಇಲ್ಲಿ one twenty four C C ಬೈಕಿಗೆ ಹನ್ನೆರಡು ಸಾವಿರದ ಎಂಟುನೂರ ಅರವತ್ತೊಂದು ರೂಪಾಯಿ ಉಳಿತಾಯವನ್ನು ಮಾಡ್ಬೋದು. ಇಲ್ಲಿ ತೋರಿಸ್ತಾ ಇದ್ದೀನಿ ಹಳೆ ದರ ಜೊತೆಗೆ ಹೊಸ ದರ. ಸೊ ಇವಾಗ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇದ್ದಾಗ gst ಎಷ್ಟು ಪ್ರೈಸ್ ಇತ್ತು, then next ಇವಾಗ ಏಯ್ಟೀನ್ ಪರ್ಸೆಂಟ್ಗೆ ಏನು ತಂದು ನಿಲ್ಲಿಸಿದ್ದಾರೆ, ಸೊ ಇದರ ಒಂದು ಪ್ರೈಸ್ ಎಷ್ಟಾಗಿದೆ ಅಂತ ಕೂಡ ನಿಮಗೆ ಇಲ್ಲಿ ಶೋ ಆಗ್ತಾ ಇದೆ. Then next ಉಳಿತಾಯ ಕೂಡ ಎಷ್ಟಾಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇವಾಗ ಕಾರ್ಗಳಾಗಿರ್ಬೋದು, ಇವಾಗ ಯಾರಿಗೆ ಆದರೂ ಕೂಡ ಇವಾಗ ಬೈಕ್ ದರ ಜಾಸ್ತಿ ಅಂತ ಅನಿಸುತ್ತೆ ಕೆಲವೊಬ್ಬರಿಗೆ. ಇವಾಗ ಸೆಕೆಂಡ್ ಹ್ಯಾಂಡ್ ಕಾರ್ ದರನೂ ಕೂಡ ಇಲ್ಲಿ ಕಡಿಮೆ ಆಗುತ್ತೆ ಅಲ್ವಾ? ಸೊ ಶೋರೂಮ್ ಗಾಡಿನೇ ತಗೋಬೇಕು ಅಂತ ಏನಿಲ್ಲ, ಸೆಕೆಂಡ್ಸ್ ತಗೊಳ್ಳೋರ್ಗೂ ಕೂಡ ಇಲ್ಲಿ ಏನಾಗುತ್ತೆ, gst ಕಡಿಮೆ ಆಗುತ್ತೆ. ಸೊ ಹಾಗಾಗಿ ನೋಡ್ತಿರ್ಬೋದು ಇಲ್ಲಿ ಡಿಸೈರ್ ಕಾರು ಹಳೆ ದರ ಬಂದ್ಬಿಟ್ಟು ಏಳು ಲಕ್ಷ ಚಿಲ್ಲರೆ, ಹೊಸ ದರ ಬಂದ್ಬಿಟ್ಟು ಆರು ಲಕ್ಷ ಚಿಲ್ಲರೆ ಇದೆ. ಸೊ ಉಳಿತಾಯನೇ ನೋಡ್ಬೋದು ಎಷ್ಟು, ನಲವತ್ತಾರು ಸಾವಿರ, ಐವತ್ತು ಸಾವಿರ, ನಲವತ್ತು ಸಾವಿರ, ಹತ್ತತ್ರ ಒಂದು ಐವತ್ತು ಸಾವಿರ ಉಳ್ಕೊಂಡ್ರೂ ಕೂಡ ನಮ್ಮ ಮಧ್ಯಮ ವರ್ಗದ ಕುಟುಂಬಗಳಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಐವತ್ತು ಸಾವಿರ ಅಂತ ಅಂದರೆ ಸುಮ್ಮನೆನಾ? ಟ್ರ್ಯಾಕ್ಟರ್ ನೋಡ್ಬೋದು ಇವಾಗ forty five five H P ಆಗಿರ್ಬೋದು, ಐವತ್ತು ಸಾವಿರ, ಅರವತ್ತು ಸಾವಿರ, ಜೊತೆಗೆ ನಲವತ್ತು ಸಾವಿರ. ಸೊ ಈ ರೀತಿ ಹಣ ಕೂಡ ಉಳಿತಾಯ ಆಗ್ತಾ ಇದೆ. ಇದೆಲ್ಲ ಕೃಷಿ ಯಂತ್ರೋಪಕರಣಗಳಾಗಿರ್ಬೋದು, ಪವರ್ ಟಿಲ್ಲರ್ ಆಗಿರ್ಬೋದು, ಹನ್ನೊಂದು ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿ ಉಳಿತಾಯ ಅಂದರೆ ಸುಮ್ಮನೆನಾ? ಸೊ ಉಳಿತಾಯ ನೋಡಿ, ಇದು ಕೂಡ ಭತ್ತದ ಕಸಿ ಯಂತ್ರ ಇದೆ, ಐ ಹದಿನೈದು ಸಾವಿರದ ನಾನ್ನೂರು ರೂಪಾಯಿ ಉಳಿತಾಯ. ಸೊ ಪವರ್ ವೀಡರ್ ಇದೆ, ಸೊ ಇದಕ್ಕೆ ಐದು ಐದೂವರೆ ಸಾವಿರ ಹತ್ತತ್ರ ಉಳಿತಾಯ ಆಗ್ತಾ ಇರುವಂಥದ್ದು. Seven point five H P ಒಂದು ಮಿಷಿನ್ ಅಂತಲೇ ಹೇಳ್ಬೋದು ಇದು. ನಂದಿನಿ ಗ್ರಾಹಕರಿಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಸೊ ಇವಾಗ ಏನಾದರೂ ಹೊಸದಾಗಿ ನೋಡೋ ಅಂಥವ್ರು ಸೊ ಈ ಒಂದು ಪಟ್ಟಿಯನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಸೊ ಹಳೆ ದರ ಎಷ್ಟಿದೆ, ಹೊಸ ದರ ಎಷ್ಟಿದೆ. ಸೊ ಗುಡ್ ಲೈಫ್ ಹಾಲನ್ನು ಕೂಡ ಇಲ್ಲಿ ಕಡಿಮೆ ಮಾಡಿದ್ದಾರೆ, ಬಟ್ ನಂದಿನಿ ಹಾಲು ಮೊಸರನ್ನ ಕಡಿಮೆ ಮಾಡಿಲ್ಲ. ಇವಾಗ ಗುಡ್ ಲೈಫ್ ಹಾಲು ಏನಿದೆ ಸೊ ಅದರ ದರವನ್ನು ಕಡಿಮೆ ಮಾಡಿದ್ದಾರೆ. ಚೀಸ್ ಆಗಿರ್ಬೋದು, ಬೆಣ್ಣೆ ಆಗಿರ್ಬೋದು, ಸೊ ಈ ರೀತಿಯಾದಂತಹ ಪ್ರತಿಯೊಂದು ಪ್ರಾಡಕ್ಟನ್ನ ಬೆಲೆ, ಸೊ ಐಸ್ ಕ್ರೀಮ್ಗಳಾಗಿರ್ಬೋದು, ಹಾಲಿನ ಉತ್ಪನ್ನಗಳು ಏನೇನಿದೆ ಸೊ ಎಲ್ಲದರ ದರವನ್ನು ಕೂಡ ಇಲ್ಲಿ ಏನು ಮಾಡಿದ್ದಾರೆ, ಕಡಿಮೆ ಮಾಡಿದ್ದಾರೆ. ಟೋಟಲ್ ಆಗಿ ಇವಾಗ ನಮ್ಮ Modiji ದಸರಾ ಹಬ್ಬಕ್ಕೆ ಎಲ್ರಿಗೂ ಕೂಡ, ಮಧ್ಯಮ ವರ್ಗದವ್ರಿಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಭರ್ಜರಿಯಾದಂತಹ ಒಂದು ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕೆಂತಂದ್ರೆ ಇವಾಗ ಎಲ್ಲಾದ್ರ ಬೆಲೆ ಏರ್ತಿರೋ ಕಾರಣ ಸೊ ಮನುಷ್ಯರಿಗೆ ಏನಾಗುತ್ತೆ, ಜೀವನ ಮಾಡೋದು ಏನಪ್ಪ, ನಾವು ದುಡ್ದಿದ್ದೆಲ್ಲ ಬರೀ ಇದಕ್ಕೆ ಹಾಕೋದಾಯ್ತಲ್ಲ ಅನ್ನೋ ಒಂದು ಮೈಂಡ್ ಸೆಟ್ ಇರಬೇಕಾದ್ರೆ ಒಂಥರ ಅಲ್ಪ ಸ್ವಲ್ಪ ಖುಷಿ ಸಿಕ್ತು ಅನ್ನೋ ರೀತಿ ಇವಾಗ ನಮ್ಮ Modiji ಸರ್ಕಾರದ ಕಡೆಯಿಂದ ಈ ರೀತಿಯಾದಂತಹ ಗುಡ್ ನ್ಯೂಸನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ gst ಕಡಿಮೆ ಆಗಿರೋದ್ರಿಂದ ಸೊ ನಿಮಗೆ ಖುಷಿ ಆಗ್ತಿದೆಯಾ ಇಲ್ವಾ, ಸೊ ಇದರಿಂದ ಏನು ಬೆನಿಫಿಟ್ ಆಗ್ತಾ ಇದೆ ನಿಮಗೆ ಅನ್ನೋದ್ರ ಬಗ್ಗೆ ಮಿಸ್ ಮಾಡದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಜೊತೆಗೆ ನಿಮಗೆ ಇನ್ನೇನಾದರೂ ಬೇರೆ ಕ್ವೆಶನ್ಸ್ ಇತ್ತು ಅಂತ ಅಂದರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದಕ್ಕೆ ನಾನು ರಿಪ್ಲೈಯನ್ನು ಮಾಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಮಗಂತೂ ಆ ಖುಷಿ ಆಗ್ತಿರೋದು, ಎಲ್ರಿಗೂ ಕೂಡ ಒಂಥರ ರಿಲೀಫ್ ಸಿಕ್ಕಿದೆ. ಸೊ ಇವಾಗ ಏನಾದರೂ ಅಲ್ಪ ಸ್ವಲ್ಪ ಸೇವಿಂಗ್ಸ್ ಮಾಡ್ಕೊಳ್ಳೋದಕ್ಕೆ ಜನಸಾಮಾನ್ಯರಿಗೆ ಅನುಕೂಲ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಖುಷಿ ಇದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friend.